ಚ ಚ ಅಕ್ಷರದ gunitaksharagalu. ಚಾಕ್ಕೆ ತಲೆಕಟ್ಟು ಛ, ಚಾಕ್ಕೆ ಇಳಿ ಛಾ, ಚಾಕ್ಕೆ ಗುಡಿಸು ಛೀ, ಚಾಕ್ಕೆ ಗುಡಿಸಿನ ದೀರ್ಘ ಛೀ, ಚಾಕ್ಕೆ ಕೊಂಬು ಛು, ಚಾಕ್ಕೆ ಕೊಂಬಿನಿಳಿ ಛೂ, ಚಾಕ್ಕೆ ಒಟ್ರುಸುಳಿ ಛ್ರು, ಚಾಕ್ಕೆ ಏತ್ವ ಛೇ, ಚಾಕ್ಕೆ ಏತ್ವನ ದೀರ್ಘ ಛೇ, ಚಾಕ್ಕೆ ಐತ್ವ ಚೈ, ಚಾಕ್ಕೆ ಓತ್ವ ಛೋ, ಚಾಕ್ಕೆ ಓತ್ವನ ದೀರ್ಘ ಛೋ, ಚಾಕ್ಕೆ ಔತ್ವ ಚೌ, ಚಾಕ್ಕೆ ಒಂದು ಸೊನ್ನೆ ಛಂ, ಚಾಕ್ಕೆ ಎರಡು ಸೊನ್ನೆ ಚಹ. ಛ ಛ ಅಕ್ಷರದ gunitaksharagalu. ಛಾಕ್ಕೆ ತಲೆಕಟ್ಟು ಛ, ಛಾಕ್ಕೆ ಇಳಿ ಛಾ, ಛಾಕ್ಕೆ ಗುಡಿಸು ಛೀ, ಛಾಕ್ಕೆ ಗುಡಿಸಿನ ದೀರ್ಘ ಛೀ, ಛಾಕ್ಕೆ ಕೊಂಬು ಛೂ, ಛಾಕ್ಕೆ ಕೊಂಬಿನಿಳಿ ಛೂ, ಛಾಕ್ಕೆ ಒಟ್ರುಸುಳಿ ಛ್ರು, ಛಾಕ್ಕೆ ಏತ್ವ ಛೇ, ಛಾಕ್ಕೆ ಏತ್ವನ ದೀರ್ಘ ಛೇ, ಛಾಕ್ಕೆ ಐತ್ವ ಛೈ, ಛಾಕ್ಕೆ ಓತ್ವ ಛೋ, ಛಾಕ್ಕೆ ಓತ್ವನ ದೀರ್ಘ ಛೋ, ಛಾಕ್ಕೆ ಔತ್ವ ಛೌ, ಛಾಕ್ಕೆ ಒಂದು ಸೊನ್ನೆ ಛಂ, ಛಾಕ್ಕೆ ಎರಡು ಸೊನ್ನೆ ಚಹ. ಜ ಜ ಅಕ್ಷರದ gunitaksharagalu. ಜಾಕ್ಕೆ ತಲೆಕಟ್ಟು ಜ, ಜಾಕ್ಕೆ ಇಳಿ ಜಾ, ಜಾಕ್ಕೆ ಗುಡಿಸು ಜಿ, ಜಾಕ್ಕೆ ಗುಡಿಸಿನ ದೀರ್ಘ ಜೀ, ಜಾಕ್ಕೆ ಕೊಂಬು ಜು, ಜಾಕ್ಕೆ ಕೊಂಬಿನಿಳಿ ಜೂ, ಜಾಕ್ಕೆ ಒಟ್ರುಸುಳಿ ಜೃ, ಜಾಕ್ಕೆ ಏತ್ವ ಜೆ, ಜಾಕ್ಕೆ ಏತ್ವನ ದೀರ್ಘ ಜೆ, ಜಾಕ್ಕೆ ಐತ್ವ ಜೈ, ಜಾಕ್ಕೆ ಓತ್ವ ಜೋ, ಜಾಕ್ಕೆ ಓತ್ವನ ದೀರ್ಘ ಜೋ, ಜಾಕ್ಕೆ ಔತ್ವ ಜೌ. ಜಾಕ್ಕೆ ಒಂದು ಸೊನ್ನೆ ಜಂ. ಜಾಕ್ಕೆ ಎರಡು ಸೊನ್ನೆ ಜಹ. ಝ ಝ ಅಕ್ಷರದ gunitaksharagalu. ಝಕ್ಕೆ ತಲೆಕಟ್ಟು ಝ. ಝಕ್ಕೆ ಇಳಿ ಝಾ. ಝಕ್ಕೆ ಗುಡಿಸು ಝೀ. ಝಕ್ಕೆ ಗುಡಿಸಿನ ದೀರ್ಘ ಝೀ. ಝಕ್ಕೆ ಕೊಂಬು ಝೂ. ಝಕ್ಕೆ ಕೊಂಬಿನಿಳಿ ಝೂ. ಝಕ್ಕೆ ಒಟ್ರುಸುಳಿ ಝ್ರು. ಝಕ್ಕೆ ಏತ್ವ ಝೇ. ಝಕ್ಕೆ ಎತ್ವನ ದೀರ್ಘ ಝೇ. ಝಕ್ಕೆ ಐತ್ವ ಝೈ. ಜಾಕೆ ಓತ್ವ ಝೋ. ಝಾಕೆ ಓತ್ವನ ದೀರ್ಘ ಝೋ. ಝಾಕೆ ಔತ್ವ ಝೌ. ಝಾಕೆ ಒಂದು ಸೊನ್ನೆ ಝಂ. ಝಾಕೆ ಎರಡು ಸೊನ್ನೆ ಜಹ. ಇನ್ಯ ಇನ್ಯ ಅಕ್ಷರದ gunitaksharagalu. ಇನ್ಯಾಕೆ ತಲೆಕಟ್ಟು ಇನ್ಯ. ಇನ್ಯಾಕೆ ಇಳಿ ಇನ್ಯಾ. ಇನ್ಯಾಕೆ ಗುಡಿಸು ಇನ್ನಿ. ಇನ್ಯಾಕೆ ಗುಡಿಸಿನ ದೀರ್ಘ ಇನ್ನೀ. ಇನ್ಯಾಕೆ ಕೊಂಬು ಇನ್ಯೂ. ಇನ್ಯಾಕೆ ಕೊಂಬಿನಿಳಿ ಇನ್ಯೂ. ಇನ್ಯಾಕೆ ಒಟ್ರುಸುಳಿ ಇಂಡ್ರು. ಇನ್ಯಾಕೆ ಏತ್ವ ಇನ್ಯೇ. ಇನ್ಯಾಕೆ ಏತ್ವನ ದೀರ್ಘ ಇನ್ಯೇ. ಇನ್ಯಾಕೆ ಐತ್ವ ಇನ್ಯೈ. ಇನ್ಯಾಕೆ ಓತ್ವ ಇನ್ಯೋ. ಇನ್ಯಾಕೆ ಓತ್ವನ ದೀರ್ಘ ಇನ್ಯೋ. ಇನ್ಯಾಕೆ ಔತ್ವ ಇನ್ಯೌ. ಇನ್ಯಾಕೆ ಒಂದು ಸೊನ್ನೆ ಇನ್ಯಂ. ಇನ್ಯಾಕೆ ಎರಡು ಸೊನ್ನೆ ಇನ್ಯಹ.